Sir, just ಅದು ರಿಮೂವ್ ಮಾಡಿ sir.
Unveil the car please.
Thank you sir. I request Mister Dhanraj to have sir ಎರಡೇ ಎರಡು ನಮಗೋಸ್ಕರ ಒಂದು ಮಾತಾಡಿ.
First ಮಾತು, ಆಮೇಲೆ ಸ್ವಲ್ಪ ಎಂಟರ್ಟೈನ್ಮೆಂಟ್ entertainment.
<laughs> ಹಾಂ, yes sir.
ಎಲ್ರಿಗೂ ನಮಸ್ಕಾರ. ಇಷ್ಟು ಜನ ಇನ್ ನನಗೆ ಏನೋ ಸಣ್ಣದಾದ ಒಂದು ಕಾರ್ಯಕ್ರಮ ಇರುತ್ತೆ, ನಾನು ಬಂದು ಏನೋ ಒಂದು ರಿಬ್ಬನ್ ಕಟ್ ಮಾಡ್ತೀನಿ ಹೋಗ್ತೀನಿ ಅಂತ ಅನ್ಕೊಂಡೆ. ಬಟ್ ಇಲ್ಲಿ ನನಗೂ ಇಷ್ಟೊಂದು ಮರ್ಯಾದೆ ಕೊಡ್ತಾರ, ಇಷ್ಟೊಂದು ಜನ ನೋಡೋದಕ್ಕೆ ನಿಲ್ತಾರ ಅನ್ನೋದು ನನ್ಗೆ ನೋಡಿ ತುಂಬಾ ಆಶ್ಚರ್ಯ ಆಗ್ತಾ ಇದೆ. ಬಹಳ ಖುಷಿ ಆಯ್ತು. ನಮ್ಗೆ ಶೆಟ್ರು ಕರೆದ್ರು, ಹೀಗೆ ಒಂದು ಕಾರ್ಯಕ್ರಮ ಇದೆ ಬನ್ನಿ ದಯವಿಟ್ಟು ಅಂತ. ನಾನು ಅವ್ರ ಮನ್ಗೆ ಗೊತ್ತಿರೋರೆ, ಖಂಡಿತ ಬರ್ತೀನಿ ಅಂತ ನಾನು ಒಪ್ಕೊಂಡೆ. ಬಟ್ ಇಲ್ಲಿ ಕಾರಿಂದ ಇಳಿತಾ ಇರ್ಬೇಕಾದ್ರೆ ನಿಮ್ನೆಲ್ಲ ನೋಡಿ ಬಹಳ ಖುಷಿ ಆಯ್ತು. ಯಾರು ಸುಮ್ನೆ ಕಾಟಾಚಾರಕ್ಕೆ ನಿಂತಿಲ್ಲ, ನಿಮ್ಮೆಲ್ಲ ಒಂದು ಸ್ಮೈಲ್ ಇದೆ. ಸ್ಮೈಲ್ ಇದೆ ಅಂತ ಹೇಳಿದ್ರೆ ನನ್ನನ್ನು ಪ್ರೀತಿಸಿರ ಅಂತ ಅಲ್ಲೇ ಗೊತ್ತಾಗತ್ತೆ.
Yes sir, yes sir.
ನಾನು ಫೈನಲ್ಗೆ ಹೋಗಿಲ್ಲ, ಆದ್ರೆ ಅದಕ್ಕಿಂತ ಮುಂಚೆನೆ ಬಂದೆ. ಏಂತಕ್ ಬಂದೆ ಅಂತ ಅಲ್ಲಿದ್ದಾಗ ನನ್ಗೆ ಗೊತ್ತಾಗಿರ್ಲಿಲ್ಲ. ಇಲ್ಲಿ ಆಚೆ ಬಂದ್ಮೇಲೆ ನೀವೆಲ್ಲ ತೋರ್ಸಿದ್ರಲ್ಲ ಒಂದು ಪ್ರೀತಿ, ಆ ಜೆಂಟಲ್ ಮ್ಯಾನ್, ಒಳ್ಳೆ ಮನುಷ್ಯ, ನೀವು ಇನ್ನೂ ಇರ್ಬೇಕಿತ್ತು, ಫೈನಲಿಸ್ಟ್ ಆಗ್ಬೇಕಿತ್ತು, ಹಾಗೆ ಹೀಗೆ ಅಂತ ಎಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದಿರಲ್ಲ, ಅದು ನೋಡಿ ಬಹಳ ಖುಷಿ ಆಯ್ತು. ಅದೇ ಕಪ್ ಗೆದ್ದಂಗೆ. ಜೊತೆಗೆ ಆ ಕಪ್ ಗೆದ್ದಿದ್ದಕ್ಕೆ ಇನ್ನೊಂದು ಸಾಕ್ಷಿ ಏನು ಅಂತ ಹೇಳಿದ್ರೆ, ಇಂಥ ಒಂದು ಕಾರ್ಯಕ್ರಮಕ್ಕೆ ನನ್ನಂತವ್ರನ್ನ ಕರ್ಸಿದಿರಲ್ಲ, ನನ್ನಂತ ಕರ್ಸಿ ಒಂದು ಕಾರ್ ಒಂದು ಲಾಂಚ್ ಮಾಡ್ತೀನಿ ಅಂತ ಅದಕ್ಕಿಂತ ದೊಡ್ಡ ಸೌಭಾಗ್ಯ ನನಗಿಲ್ಲ. ಯಾಕಂದ್ರೆ ಎಲ್ಲ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಬರ್ತಾರೆ, ಯಾರೋ ದೊಡ್ಡ ಸ್ಟಾರ್ ವ್ಯಾಲ್ಯೂ ಇರುವಂತವ್ರನ್ನ ಕರ್ಸೋದು. ಸೊ ನಾನೀಗ ಹೋಗಿ ಒಂದು ಮೂರು ತಿಂಗಳಲ್ಲಿ ಏನೋ ಒಂದು ಹೆಸರು ಸಂಪಾದನೆ ಮಾಡಿದೀನಿ ಅನ್ನೋದನ್ನ ಗುರುತಿಸಿ ನನ್ನನ್ನು ಕರ್ಸಿ ಇಂಥ ಒಂದು ದೊಡ್ಡ ಕಾರ್ಯಕ್ರಮಕ್ಕೆ ಈಗ ಈ ತರ ಒಂದು ಪ್ರೋತ್ಸಾಹ ಕೊಟ್ಟಿರೋದು ಬಹಳ ಖುಷಿ ಆಯ್ತು ನನಗೆ. ಆ ಕಾರ್ ಅನ್ನೋದು ಈಗಿನ ಟೈಮಲ್ಲಿ ಎಲ್ಲರಿಗೂ ಒಂದು ಅವಿಭಾಜ್ಯ ಅಂಗ. ಅಂದ್ರೆ ಎಲ್ಲರಿಗೂ ನಮಗೂ ಒಂದು ಕಾರ್ ಇರ್ಬೇಕು. ನಾವು ನಾಲ್ಕು ಜನ ಇದ್ರೆ ಸ್ಕೂಟರಲ್ಲಿ ಹೋಗಲ್ಲ, ಬೈಕಲ್ಲಿ ಹೋಗಕ್ಕಾಗಲ್ಲ, ಎಲ್ಲರೂ ಹೋಗ್ಬೇಕಂದ್ರೆ ನಾವು ಗಂಡ ಹೆಂಡತಿ ಮಕ್ಕಳು ಹೋಗ್ಬೇಕಂದ್ರೆ ಒಂದು ಕಾರ್ ಬೇಕು ಅನ್ನೋದಿರುತ್ತೆ. ಅದ್ರಲ್ಲಿ ನಮ್ಗೆ ಗೊತ್ತಿರೋ ಹಾಗೆ ನಮ್ಮ ಭಾರತ ದೇಶದಲ್ಲಿ ನಂಬರ್ ಒನ್ ಇರೋರು ಜೈ ಮಾರುತಿ, ಮಾರುತಿ ಅವರೇ ನಂಬರ್ ಒನ್. ಯಾಕಂದ್ರೆ ಅವ್ರದ್ದು ಸೆಕೆಂಡ್ಸ್ ತಗೊಂಡ್ರು ರೀಸೇಲ್ ವ್ಯಾಲ್ಯೂ ಜಾಸ್ತಿ ಇರುತ್ತೆ, ಫಸ್ಟ್ ತಗೊಂಡ್ರು ಮಾರೋದಕ್ಕೆ ಚಿಂತೆ ಇಲ್ಲ, ಎಲ್ಲಾ ಐಟಮ್ಸ್ಗಳು ಸ್ಪೇರ್ ಪಾರ್ಟ್ಸ್ಗಳು ಎಲ್ಲಾ ಕಡಿಮೆ ರೇಟಲ್ಲಿ ಎಲ್ಲಾ ಕಡೆ ಸಿಗುವಂತದ್ದು ಮಾರುತಿ ಅವ್ರದ್ದೇ. ಮೊದ್ಲಿಂದ ಮಾರುತಿ ಅವ್ರು ಹೇಗ್ ನಂಬರ್ ಒನ್ ಅಂತ ಈಗಲೂ ಹಾಗೆ ನಂಬರ್ ಒನ್ ಇದ್ದಾರೆ. ಜೊತೆಗೆ ವ್ಯಾಗನರ್ ಆಲ್ರೆಡಿ ಅದು ಹೆಸರು ಮಾಡಿರುವಂತದ್ದು ಆಗ್ಲೇ ನಾನು ನೋಡಿದೆ, ಒಂದು ಹತ್ತು ಲಕ್ಷ ಸೇಲ್ ಆಗಿತ್ತು ಅನ್ನೋದೊಂದು ಹೆಸರೆಲ್ಲ ಗೊತ್ತಿತ್ತು. ಸೊ ಈಗ ಹೊಸದಾಗಿ ಬಿಟ್ಟಿದ್ದಾರೆ, ಇನ್ನೂ ಜಾಗ ಸ್ಪೇಸ್ ದೊಡ್ಡದಿರುವಂತ ಗಾಡಿ, ನನ್ಗೆ ಗೊತ್ತಿಲ್ಲ ಇನ್ನೂ ಫೀಚರ್ಸ್ ಎಲ್ಲ ನಾನು ನೋಡಿಲ್ಲ. ಆ, ಇದು ಒಂದು ಮೈಲ್ಗಲ್ನ ಸ್ಥಾಪಿಸ್ಲಿ. ಇದನ್ನು ಈ ಬಿಗ್ ಬಾಸ್ ಅಲ್ಲಿ ನಾನು ಹೇಗೆ ಮೂರ್ ತಿಂಗಳಿದ್ನೋ ಹಾಗೆ ಇದೊಂದು ಹತ್ತು ವರ್ಷ ಹದಿನೈದು ವರ್ಷ ತನಕ ಈ ಮಾಡಲ್ ಹೋಗ್ತಾ ಇರ್ಲಿ, ಸಕ್ಸಸ್ ಆಗ್ತಾ ಇರ್ಲಿ. ಆ, ನೀವೆಲ್ಲ ಇದರಲ್ಲಿ ನಿಮ್ದು ಕೊಡುಗೆಗಳು ಕೂಡ ಅಪಾರ ಇರುತ್ತೆ. ನೀವು ಸೇಲ್ಸ್ ಅಲ್ಲಿ ಆಗಿರ್ಲಿ, ಮೆಕ್ಯಾನಿಕ್ ಇದ್ರಲ್ಲಾಗಿರ್ಲಿ, ಎಲ್ಲಾದ್ರಲ್ಲೂ ನಿಮ್ದೆಲ್ಲಾರ್ದು ಇರುತ್ತೆ ಕೈ. ಆ, ನಾವು ಈಗ ಒಳಗಡೆ ಬಿಗ್ ಬಾಸ್ ಇದ್ದಾಗ ಓಟ್ ಹಾಕ್ತೀರಿ, ಹೇಗೆ ಓಟ್ ಹಾಕ್ತಿರೋ ನೀವೆಲ್ಲ ಇದಕ್ಕೆ ಓಟ್ ಹಾಕೋರು ಇದ್ದಾಗೆ ನಿಮ್ದು ಎಲ್ಲ ಬೇಕಾಗತ್ತೆ ಇದಕ್ಕೆ ಸಹಕಾರ ಎಲ್ಲ ಇದ್ರೇನೆ ಈಗ ಸಕ್ಸಸ್ ಆಗೋಕ್ ಸಾಧ್ಯ. ಹಾಗೆ ಇಲ್ಲಿ ಕರೆದಿದ್ದು ಬಹಳ ಸಂತೋಷ ಆಯ್ತು. ಇದೊಂದು ಏನ್ ಮಾಡೆಲ್ ಬಿಟ್ಟಿದ್ದಾರೆ, ತುಂಬಾ ಆ ಭರ್ಜರಿಯಾಗಿ ಯಶಸ್ವಿ ಯಶಸ್ವಿ ಆಗ್ಲಿ. ಹಾಗೆ ಇದನ್ನ ತುಂಬಾ ಜನ ತಗೊಳ್ಳಿ, ತುಂಬಾ ಜನ ಪ್ರೀತಿಸ್ಲಿ ಅಂತ ಅಂತ ಅನ್ಕೋತೀನಿ ಈ ಕಾರನ್ನ. ಹಾಗೆ ಆ, ಹಾಗೆ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಸ್ವಲ್ಪ ಎಂಟರ್ಟೈನ್ಮೆಂಟ್.
ಎಂಟರ್ಟೈನ್ಮೆಂಟ್ ಅಂತ ಹೇಳಿದ್ರೆ ಆ, ಸ- ಸಣ್ಣದಾಗಿ ಒಂದು ಮಿಮಿಕ್ರಿ ಮಾಡ್ಬೋದು ಅಷ್ಟೇ.
Please sir.
ನಮ್ ಮಾರುತಿ ಕಾರ್ ಇದೆಯಲ್ಲಪ್ಪ, ಮಾರುತಿ ತರ ಯಾರು ಇಲ್ಲ. ಯಾವ್ದು ಯಾವ್ದು ಮಾಡಲ್ ಬೇಕಾದ್ರೂ ತಗೋಬಹುದು, ಆದ್ರೆ ಮಾರುತಿ ಮುಂದೆ ಎಲ್ಲರದು ಕೀರುತಿ ಕೆಳಗಡೆನೆ. ಮಾರುತಿ ಅವ್ರದ್ದು ಕೀರುತಿ ಅಂದ್ರೇನೆ ಹಂಗೆ. ಅವ್ರು ಯಾವ್ದೇ ಒಂದ್ ಮಾಡಲ್ ಬಿಟ್ರು, ಯಾವ್ದೇ ಗಾಡಿ ಬಿಟ್ರು ಜನರಿಗೆ ಎಷ್ಟು ಇಷ್ಟ ಆಯ್ತದೆ ಅಂದ್ರೆ ನಾನ್ ಫಸ್ಟ್ ಬುಕ್ ಮಾಡ್ಬೇಕು, ನಾನ್ ಫಸ್ಟ್ ಬುಕ್ ಮಾಡ್ಬೇಕು ಅಂತ ಕಾ ಕೇವ್ನಲ್ಲಿ ಇತ್ಕೊಬಿಟ್ಟಿರ್ತಾರೆ. ಈಗ ನನ್ ಗೆಳೆಯನು ಬಂದವನೇ, ಎಲ್ಲೋದ ವಿಜಯ್? ಅವನು ಅವನ ಹತ್ರ ಐತೆ ಏನೋ, ಆದ್ರೂ ಈಗಲೇ ನಾನು ಸ್ವಿಫ್ಟ್ ತಗೋಬೇಕು ಅಂತ ಬುಕ್ ಮಾಡಕ್ ಬಂದವನು ಇವತ್ತು ಬುಕ್ ಮಾಡ್ತಾನೆ, ಬುಕ್ ಮಾಡ್ತೀನಿ ಕೈಯಲ್ಲಿ. ಹಾಗೇನೆ ಮಾರುತಿ ಅನ್ನೋದು ಒಂದು ನಂಬರ್ ಒನ್ ಸ್ಥಾನ ಅವ್ರಿಗೆ ಭಾರತ ದೇಶದಲ್ಲಿ. ಆ, ಅವರನ್ನ ಬೀಟ್ ಮಾಡೋದು ಸ್ವಲ್ಪ ಕಷ್ಟನೇ. ಯಾರು ಬಂದ್ರು ಬೀಟ್ ಮಾಡೋಕಂತ, ಆದ್ರೆ ರನ್ನಿಂಗ್ ರೇಸಲ್ಲಿ ಇವ್ರು ಓಡ್ತಾನೆ ಅವ್ರೆ, ಬೇರೆಯವರೆಲ್ಲ ಇವ್ರ ಮುಂದೆ ನೋಡ್ತಾನೆ ಇದ್ದಾರೆ. ಆ, ಆದ್ರಿಂದ
ಮಾರುತಿ ಅವರು ಅವ್ರ ಹೆಸರನ್ನ ಇನ್ನೂ ಇನ್ನಷ್ಟು ಚೆನ್ನಾಗಿ ಆ ಮೈಲ್ಗಲ್ಲಿ ಅವ್ರದ್ದು ಇನ್ನೂ ದಾಟ್ಲಿ ಅಂತ ಹೇಳ್ತೀನಿ ಆ ಮಾರುತಿ ಅವ್ರಿಗೆ. ಹಾಗೆ ಈಗ ವ್ಯಾಗನರ್ ಬಂದಿದೆ, ಆ ವ್ಯಾಗನರ್ನ ಎಲ್ಲರೂ ಇಷ್ಟಪಡ್ತಾರೆ ಅನ್ಕೊಂಡಿದ್ದೀನಿ. ಈ ವ್ಯಾಗನರ್ ಇನ್ನೂ ಒಂದು ದೊಡ್ಡ ಹೆಸರು ಮಾಡ್ಲಿ ಅಂತ ಆ ಬೇಡ್ಕೊಂತೀನಿ. ಆ ನನ್ನನ್ನು ಇಲ್ಲಿ ಕರೆಸಿ ನೀವೆಲ್ಲ ನನಗೋಸ್ಕರ ಇಲ್ಲಿ ನಿಂತ್ಕೊಂಡು ನೋಡ್ತಾ ಇರೋದಕ್ಕೆ ಆ ನಿಮ್ಮ ಪ್ರೀತಿಗೆ ನಾನು ತುಂಬಾ ಆಭಾರಿ. ಈ ಥರ ಅಭಿಮಾನ, ಆ ಆ ಅನುಕಂಪ ನನ್ನ ಮೇಲೆ ಯಾವಾಗಲೂ ಇರಲಿ. ಆ ನೀವಿದ್ರೆ ನಮ್ಮಂಥವ್ರು ಬೆಳೆಯೋದಕ್ಕೆ ಸಾಧ್ಯ. ಆ ನಿಮಗೂ ಎಲ್ಲ ಒಳ್ಳೇದಾಗ್ಲಿ, ನಿಮ್ಗೂ ಒಳ್ಳೇದಾದ್ರೆ ನಮಗೂ ಒಳ್ಳೇದಾಗತ್ತೆ ಅಂತ ಹೇಳ್ತಾ ಆ ಶೆಟ್ರಿಗೂ thanks ಹೇಳ್ತಾ, ಇಲ್ಲಿರೋರು ಎಲ್ಲರಿಗೂ thanks ಹೇಳ್ತಾ, ನಿಮ್ಮೆಲ್ಲರಿಗೂ thanks ಹೇಳ್ತಾ ಆ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. Thank you.
Thank you so much.